ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ಮತ್ತೊಬ್ಬರು naveen ಅವ್ರ ಹತ್ರ ಪರಿಹಾರ ಪಡೆದವರೊಬ್ಬರನ್ನ ಲೈನ್ಗೆ ಹಾಕ್ಕೊಂಡಿದ್ದೀನಿ. ಅವರಿಗೆ ಕೂಡ ಒಬ್ಬರು ಜೊತೆಯಲ್ಲೇ ಇದ್ದು black magic ಮಾಡಿದರು, ಸ್ವಲ್ಪ ತೊಂದರೆ ಅನುಭವಿಸಿದ್ದಾರೆ. ಅವ್ರನ್ನ ಫಸ್ಟ್ ಮಾತಾಡಿಸ್ಬಿಡ್ತೀನಿ, ಆಮೇಲೆ ಯಾವ ಥರ ಸಮಸ್ಯೆ ನಿಮ್ಗೆ ಗೊತ್ತಾಗುತ್ತೆ, naveen ಅವರು ಯಾವ ರೀತಿ ಅದನ್ನು ಸಾಲ್ವ್ ಮಾಡಿದ್ರು, ಪರಿಹಾರ ಕೊಟ್ಟವ್ರೆ. ಸೊ ಅದು ಒಂದು ವಿಚಾರ ನಿಮ್ಗೆ ಮುಂದೆ. ಸರ್ ನಮಸ್ಕಾರ,
ನಮಸ್ತೆ ನಮಸ್ತೆ.
ಆರಾಮಿದ್ದೀರಾ?
ಆರಾಮದ ಗುರುಗಳೇ, ಈಗಂತೂ ಬಹಳ ಚೆನ್ನಾಗಾಗೈತೆ ನಮ್ದು.
ಹೇಳಿ, ಈಗ ಯಾವ ಥರ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ರಿ?
ಈಗ ನಮ್ದು ಮನೆಗೊಳಗೆಲ್ಲ ಬಹಳ ಸಮಸ್ಯೆ ಅಂದ್ರ ನಮ್ಮ ಮನೆಯವರಿಗೆ, ನಮ್ಮ ಮಗಳಿಗೆ, ಇಬ್ಬರಿಗೆ ಈ ನಮ್ಮಿ ಪೇತ ಇದ್ರ ಟೈಪ್ ಆಗಿ ಒಬ್ರಿಗೊಬ್ರಿಗೆ ತಾಳಿಕ್ಕಿದ್ದಿಲ್ಲ, ಏನಿದ್ದಿಲ್ರಿ.
ಹಾಂ, ಓಕೆ.
ನಾವ್ ಏನ್ ಮಾಡಿದ್ವಿ ಅಂದ್ರ ನಾವು ಬಹಳ ಕಡೆ ಅಡ್ಡಾಡಿದ್ವಿ. ನಮ್ಮ ಇಡೀ ಕರ್ನಾಟಕ ಏನೈತಲ್ಲ ಅಷ್ಟು ಅಡ್ಡಾಡ್ಕೊಂತ ಬಂದನ್ರಿ.
ಹತ್ರಕ್ಕೆ
ಎಲ್ಲಿನ
ಹ್ಞೂ ಹ್ಞೂ ಹ್ಞೂ
ಫೋನ್ ಹತ್ರಕ್ಕೆ ಕೇಳ್ರಿ.
ಪರಿಹಾರ ಎಲ್ಲಿ ಸಿಗ್ಲಿಲ್ರಿ ನನಗೆ.
ಹ್ಞೂ ಹ್ಞೂ ಹ್ಞೂ
ಕೋಲಾರ ಆಯ್ತು, ಈ ಕಡೆಗೆ ಇದು ಇದ್ರ ಕೆಳಗೆ ಹೋಗಿದ್ವಿ ರೀ, ಬಹಳ ದೂರ ದೂರ ಹೋಗಿದ್ವಿ.
ಸುತ್ತಾಡಿದ್ದೀರ.
ಯಾರೋ ಒಬ್ರು ಯೂಟ್ಯೂಬ್ನೇ ನೋಡ್ಕೊಂಡು ನಮ್ಮ ಅಣ್ಣರೊಬ್ರು ಹೇಳಿದ್ರಿ, ಹಿಂಗ ಗುರುಗಳದಾರೆ, ಹಿಂಗ್ ಹೋಗಿ ಬರೋಣ, ಹಿಂಗ್ ಫೋನ್ ಮಾಡೋಣ ಅಂತಂದು.
ಹ್ಞೂ ಹ್ಞೂ ಹ್ಞೂ
ಅವಾಗ ಕಾಲ್ ಮಾಡಿದಾಗ ನಮಗೆ ಗುರುಗಳು ಸಿಕ್ರು.
ಹ್ಞೂ
ಗುರುಗಳು ಹಿಂಗೆಲ್ಲ ಆಗ್ಬಿಟ್ಟತ್ರಿ ಅಂತಂದ್ವಿ. ಇಲ್ಲ ಹಿಂಗೆಲ್ಲ ಇದು ಆಗೈತ್ರಿ, ಪೇತ ಬಾಧೆ ಬಾಳ ಇದಾಗ್ಯದ ನಿಮ್ಗೆ ಸಮಸ್ಯೆ ಅಂತಂದ್ರು.
ಹ್ಞೂ ಹ್ಞೂ
ಅಲ್ಲಿದ್ದ ನಮ್ಗೆ ಕ್ಲಿಯರ್ ಇದನ್ ಮಾಡಿಕೊಟ್ರಿ, ಎಲ್ಲ ಪೂಜೆ ಎಲ್ಲ ಮಾಡಿ ಬಹಳ ಚೆನ್ನಾಗ ಈಗ ಅಂತ ಈಗ ನಕ್ಕಂತದ ನೋಡ್ರಿ ಎಲ್ಲಾರು.
ಸೊ ಅದು ಯಾವ್ಯಾವ ಸಮಸ್ಯೆ ಸರ್? ಎಷ್ಟು ವರ್ಷದಿಂದ ಇತ್ತು ಸಮಸ್ಯೆ ನಿಮ್ಮದು?
ಈಗೆಲ್ಲ ಒಂದ್ ನಮ್ಗೆ 15 ವರ್ಷ ಆಯ್ತ್ರಿ ನಮ್ಗೆ ಈ ಸಮಸ್ಯೆ ಬಂದು.
ಎಷ್ಟು ಖರ್ಚಾಗಿರ್ಬೋದು?
ಹತ್ತತ್ರ ಒಂದು 20ರಿಂದ 30 ಲಕ್ಷ ಖರ್ಚು ಮಾಡಿದೇನ್ರಿ ಇದ್ರ ಕಾಲಾಗೆ.
ಅಷ್ಟು ಖರ್ಚು ಮಾಡಿ ಏನೂ ಪ್ರಯೋಜನ ಆಗಿಲ್ಲ.
ಈಗ ನಮ್ಗೆ ಎಲ್ಲೆಲ್ಲಿ ಆಗಿಲ್ರಿ.
ಹ್ಞೂ
ಚಿಂತಾಮಣಿ ಆ ಕಡೆಗೆ ಮುಳುವಾಗಿಲ್ಲ, ಅಲ್ಲಿ ತನಕ ಹೋಗಿದಾನ್ರಿ.
ಹ್ಞೂ ಹ್ಞೂ ಹ್ಞೂ
ಈ ಕಡೆಗೆ ಇದ್ರ ತನಕ ಹೋಗಿದ್ದು ರೀ, ಚಿಕ್ಕಮಂಗ್ಳೂರು ಇಲ್ಲೆಲ್ಲ ಪೂರ ಸುತ್ತಾರದ್ರಿ.
ಹ್ಞೂ ಹ್ಞೂ ಹ್ಞೂ
ಈ ಕಡೆಗೆ ಇದ್ರ ಶಿವಮೊಗ್ಗ ಇದು ಇಲ್ಲೆಲ್ಲ ಹೋಗಿದಾನ್ರಿ. ಎಲ್ಲಿ ನಮ್ಗೆ ಪರಿಹಾರ ಸಿಕ್ಕಿದ್ದಿಲ್ಲ ನಮ್ಗೆ.
ಓಕೆ. ಯಾವ ಥರ ತೊಂದರೆ ಇದು ನಿಮ್ಗೆ ಇದ್ದಿದ್ದು?
ನಾವು 13 ಜನ ಫ್ಯಾಮಿಲಿ ರೀ ನಾವೆಲ್ಲನ.
ಯಾವ ಥರ ತೊಂದರೆ ಇರೋದು ಇದ್ದಿದ್ದು ನಿಮಗೆ ಗೊತ್ತಿತ್ತಾ?
ನಮಗೆ ಅಂದ್ರೆ ಪೂರ ಎಲ್ಲ ಪೇತ ಬಾಧೆ ಅಂತಂದು ಹೇಳಿದ್ರು ಗುರುಗಳು.
ಹಾಂ.
ಈ ಒಬ್ರಿಗೊಬ್ರಿಗೆ ತಾಳಿಕಿಲ್ಲ, ಮನೆ ಒಳಗ ಬಹಳ ವೈಮನಸ್ಸು ನಮ್ಗೆಲ್ಲನ.
ಹ್ಞೂ ಹ್ಞೂ
ಅವ್ರ ಕಂಡ್ರೆ ಇವ್ರಾಗಲ್ಲ, ಅವ್ರು ಇವ್ರ ಕಂಡ್ರೆ ಅವ್ರಿಗಾಗಲ್ಲ.
ಹ್ಞೂ
ಹಂಗ 13 ಜನ ನಾವೆಲ್ಲ ಪೂರಾನ ಮನೆ ಒಟ್ಟು ಕುಟುಂಬ ರೀ ನಮ್ದು.
ಹ್ಞೂ ಓಕೆ.
ಹಂಗಾಗಿನೇ ನಮ್ಗೆ ಹಿಂಗೆಲ್ಲ ಬಾಳ ಅನಾಹುತ ಆಕತಿ ಅಂತಂದು ಹೇಳಿದ ಮೇಲೆ ಮತ್ತೆ ಹಿಂಗ ಇದನ್ ಮಾಡ್ಕೊಂಡ್ರಿ ನಾವು ಗುರುಗಳ ಕಂಡು ಗುರುಗಳ.
ಯಾವ ಊರು ಸರ್ ನೀವು?
ನಮ್ದು ದಾವಣಗೆರೆ ತಾಲೂಕು ಅಣಿಜಿ ರೀ, ದಾವಣಗೆರೆ ಡಿಸ್ಟಿಕ್, ದಾವಣಗೆರೆ ತಾಲೂಕು ಅಣಿಜಿ ಗ್ರಾಮ.
ಹ್ಞೂ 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 ಓಕೆ. ಸೊ ಯಾವ ಥರ ಪರಿಹಾರ ಮಾಡಿಕೊಟ್ರು naveen?
ನಮಗೆ ಗುರುಗಳು ಪೂಜೆ ಹೋಮ ಮಾಡಿದ್ರಿ ಅವ್ರನ್ನ.
ಹ್ಞೂ.
ನಾವು 13 ಜನಕ್ಕೂ ಬಹಳ ಇದಾಗೈತಿ ಅಂತಂದು ಪೂಜೆ ಮಾಡಿದ್ರು ಅವರು.
ನೀವು ಹೋಮದಲ್ಲಿ ಭಾಗವಹಿಸಿದ್ರಾ?
ಹೋಮ ಮಾಡಿ ಏನ್ ಗುರುಗಳೇ?
ನೀವು ಭಾಗವಹಿಸಿದ್ರಾ ಹೋಮದಲ್ಲಿ?
ಹೋಮದಲ್ಲಿ ಎಲ್ಲ ಇದನ್ನ ಮಾಡಿಸಿ ಎಲ್ಲರವು ಇದನ್ನ ಪೇತಬಾಧೆ ಏನ ಇದನ್ನ ಮಾಡಿ ಎಲ್ಲ ಪೂರಾ ಕ್ಲಿಯರ್ ಮಾಡಿಕೊಟ್ಟಾರ್ರಿ.
ಹ್ಞೂ
ಈಗಂತೂ ಬಹಳ ನಕ್ಕಂತದೀವಿ.
ನಾವು ಯಾರನ್ನೂ ಕರ್ಸ್ಕೊಂಡಿಲ್ಲ ಅಣ್ಣ, ಅವ್ರಿಗೆ ಗೊತ್ತಿಲ್ಲ,
ನಮ್ದು ಬಹಳ ಹೊಲ
ಹ್ಞೂ ಹ್ಞೂ
ಕೇಳಿ ಇನ್ನೊಂದ್ಸಲ.
ಈಗ ಹೊಲದ ದುಡ್ಡೆಲ್ಲ ಕೈಗತ್ತೈತ್ರಿ ಈಗೆಲ್ಲ ನಮಗೆ.
ಹಾಂ, ಅಂದರೆ ಹೋಮ ಬಂದು ನೀವು ಅಲ್ಲಿ ಹೋಗಿರಲಿಲ್ಲ, ಬಟ್ ನಿಮ್ಮ ಹೆಸರಲ್ಲಿ ಇವರು ಸಪ್ರೇಟಾಗಿ ಹೋಮ ಮಾಡಿರೋದು.
ನಮ್ಮ ಹೆಸರಲ್ಲಿ ಹೋಮ ಮಾಡಿಸಿ ಎಲ್ಲನ ಅದನ್ನೆಲ್ಲ ವಿಡಿಯೋ ಹಾಕಿದ್ರಿ.
ಹ್ಞೂ
ನಾವ್ ಹಿಂಗೆಲ್ಲ ಆಗೈತಿ ಹೋಮ ಇದ್ರ ಪೂಜೆ ಅಂತಂದ್ ಎಲ್ಲ ಇದನ್ ಮಾಡಿದ್ರ ಅವ್ರು.
ಹ್ಞೂ ಹ್ಞೂ
ಹಂಗೇನೆ.
ಓಕೆ, ಹೋಮ ಆದಮೇಲೆ ಯಾವ ಥರ ಚೇಂಜಸ್?
ಈಗೆಲ್ಲ ಚೇಂಜಸ್ ಅಂತಂದ್ರೆ ಎಲ್ಲರೂ ಚೆನ್ನಾಗ್ ನಕ್ಕಂತದವ್ರಿ.
ಹ್ಞೂ
ಯಾರ್ದು ಏನು ಇದಿಲ್ಲ, ನಮಗೆ ಬಹಳ ಖುಷಿಯಿಂದ ಅದಾವ್ರಿ ಈಗ ಎಲ್ಲಾರು. ಮನೆಗೆ ಎಂದೂ ನಕ್ಕಂತ ಹಿಂಗ್ ಕುದುರ್ತಿದ್ದೆ ಅಲ್ಲ, ಈಗೆಲ್ಲ ನಕ್ಕಂತ ಇದಾವ ಮನೆಗೊಳಗೆಲ್ಲ ಪೂರ.
ಹಾಂ, ಸಂತೋಷವಾಗಿದ್ದೀರಾ?
ಈಗ
ಮನೆಗೇನಾದರೂ ರಕ್ಷಣೆ ಕೊಟ್ಟವರಾ, ಪ್ರೊಟೆಕ್ಷನ್ನು?
ಮನೆಯಲ್ಲಿ ರಕ್ಷಣೆ ಐತ್ರಿ ಪೂರಾನ.
ಹ್ಞೂ ಹ್ಞೂ ಹ್ಞೂ
ಅವ್ರ ಒಂದ್ ಇದನ್ ಮಾಡಿ
ಈ ಥರ ಮಾಡಿಕೊಟ್ರು
ಓಕೆ.
ಕೊಟ್ಟಿದ್ದಾರೆ, ಅದನ್ನ ಎಲ್ಲ ಪೂಜೆ ಮಾಡ್ಕೊಂತ ಇದ್ಬಿಡ್ರಿ ಪಡಿಗೆ, ಏನು ಸಮಸ್ಯೆ ಬರಲ್ಲ, ಎಲ್ಲಿ ಹೋಗ್ಬೇಡ್ರಿ ನೀವ್ ಯಾರ ಹತ್ರನು ಅಂತ ಅಂದ್ರು.
ಹ್ಞೂ
ಹಂಗಾಗಿ ನಾವ್ ಯಾರ ಹತ್ರನು ಹೋಗಿಲ್ರಿ. ಕೊಲ್ಲೂರ್ ತನಕ ಹೋಗಿದೆ ನೋಡ್ರಿ, ಕೊಲ್ಲೂರು ಎಲ್ಲ ಈ ಕಡೆ ಎಲ್ಲ ಹೋಗಿದೆ, ಶಾರ್ಕೆ ಭಟ್ರು ಅಂತಂದು.
ಹೌದಾ? ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಹೋದ್ರುನು ನಮ್ಗೆ ಆರಾಮಾಗಿತ್ತಂತ ನಮ್ಗೆ.
ಹ್ಞೂ ಆರ್ಥಿಕವಾಗಿ ಏನಾದರೂ ಅಭಿವೃದ್ಧಿ ಕಂಡೈತಾ ಈಗ?
ಈಗ ಒಂದು ತಿಂಗಳಾಯ್ತ್ರಿ ನಮ್ಗೆ, ಈಗ ಪರವಾಗಿಲ್ಲ, ಒಟ್ಟು ದುಡ್ಡಿಂದ ಒಂದ್ ಸ್ವಲ್ಪ ಚೆನ್ನಾಗ ಚೇತರಿಕೆ ಕಾಣ್ತಾ ಐತ್ರಿ.
ಹ್ಞೂ ಹ್ಞೂ ಓಕೆ.
ದುಡ್ಡಿನ ಬಹಳ ಇದತ್ರಿ ನಮ್ಗೆಲ್ಲ ಸಮಸ್ಯೆ.
15 ವರ್ಷದಿಂದ ಆಗದೇ ಇರೋ ಸಮಸ್ಯೆ ಇವ್ರ ಹತ್ರ ಪರಿಹಾರ ಆಗೈತೆ.
ಪರಿಹಾರ ಸಿಕ್ಕತ್ರಿ. ಈಗ 15 ವರ್ಷ ಆತ್ರಿ ನಾವು ಹುಡ್ಕ್ಯಾಡಕತ್ತಿ ಹೋಗಕತ್ತಿ.
ಹ್ಞೂ
ನಾವು ಬಾಳ ಅಂದ್ರ ಬಾಳ ಖರ್ಚು ಮಾಡಿದ್ವಿ ನಾವು, ಎಲ್ಲಿ ಪರಿಹಾರ ಅನ್ನೋದು ಸಿಕ್ಕಿದ್ದಿಲ್ಲ ನಮ್ಗೆ.
ಹ್ಞೂ ಸೂಪರ್,
ಈಗ ಗುರುಗಳು ಅನ್ನೋ ದೇವರಾಗಿ ನಮ್ಗೆ ಬಂದು ನಮಗೆ ಪರಿಹಾರ ಕೊಟ್ಟಿದ್ದಾರೆ. ಅವ್ರ ನೆನ್ಸ್ಕೊಂಡ್ ನಾವು ಊಟ ಮಾಡ್ತದವ್ರಿ ಈಗ.
ತುಂಬ ಒಳ್ಳೆಯದಾಯಿತು. ನಿಮ್ಮ ಅನುಭವ ನಮ್ಮ ಜೊತೆ ಶೇರ್ ಮಾಡಿದ್ದೀರಾ. ಸೊ ಇನ್ನೂ ಡೆವಲಪ್ಮೆಂಟ್ ಆಗಲಿ, ಅಭಿವೃದ್ಧಿ ಆಗಲಿ ನಿಮ್ಮದು ಜೀವನ.
Thanks sir. ಆಯ್ತು ಆಯ್ತು ಗುರುಗಳೇ, ಸರಿ ಸರಿ.
ಓಕೆ, ನಮಸ್ಕಾರ ಸರ್. ಹೇಳಿ naveen ಅವರೇ, ಇವರು ಚಿಕ್ಕದಾಗಿ ಪರಿಹಾರ ಯಾವ ಥರದ್ದು ಮಾಡಿಕೊಟ್ರಿ ಮತ್ತು ಏನೆಲ್ಲ ಒಂದು ರಕ್ಷಣೆ ಮಾಡಿದ್ದೀರಾ?
ಇವ್ರದ್ದು ಅಣ್ಣ. ಎಲ್ಲ ಕಡೆ ಹೋಗಿದ್ದಾರೆ, ಏನು ಮೂಲ ಅಂತ ಗೊತ್ತಿರಬೇಕಲ್ವ ಕ್ಲಿಯರ್ ಮಾಡೋಕ್ಕೆ.
ಹ್ಞೂ ಹ್ಞೂ
ಯಾರು ಏನೋ ಕವಡೆ ಶಾಸ್ತ್ರ ಅದು ಇದು ಯಾರು ಹೇಳ್ತಾರೆ ಅಲ್ಲಿ ಹೋಗೋದು, ಯಾರು ದೇವರು ಕೇಳ್ತಾರೆ ಅಲ್ಲಿ ಹೋಗೋದು, ಈ ಥರ.
ಹ್ಞೂ ಹ್ಞೂ
ಇಲ್ಲಿ ಏನು ಅಂದರೆ ಇವರು ಕೂಡು ಕುಟುಂಬ, 12 ಜನ ಅಣ್ಣ ತಮ್ಮಂದಿರು, 12 ಜನಕ್ಕೆ ಅವ್ರ ಮಕ್ಳುಗಳು ಎಲ್ಲ ಒಂದೇ ಮನೇಲಿದ್ದಾರೆ.
ಅದೇ ಒಟ್ಟಿಗೆ. ಹ್ಞೂ ಹ್ಞೂ ಹ್ಞೂ
ಇವ್ರು ಚಿಕ್ಕಪ್ಪ ದೊಡ್ಡಪ್ಪತಿರ ಮಕ್ಕಳು ಇವ್ರನ್ನ ಸಹಿಸೋಕ್ಕಾಗ್ದಲೆ ಮಾಡಿಬಿಟ್ಟು ನಿಮಗೆ ಫೋಟೋ ಕಳಿಸ್ತೀನಿ, ಅದು ಯಾವ ಥರ ಮಾಡಿದ್ದಾರೆ ಅನ್ನೋದ ಅದನ್ನು ತೋರಿಸಿ.
ಹ್ಞೂ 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 ಓಕೆ.
ಅವ್ರ ಮನೆ ಹತ್ರ ಇಟ್ಟಿರೋದು ಒಂದು, ಅದು ನೆಗೆಟಿವ್ ಅಟ್ರಾಕ್ಷನ್ ಮಾಡೋಂಥದ್ದು ವಸ್ತು.
ಹ್ಞೂ ಏನು ಮಾಡಿಟ್ಟಿದ್ರು? ಹೌದಾ? <laughs> ಓಕೆ.
ಬಸ್ ಅದು ಏನೇನೋ ಹಾಕಿರ್ತಾರೆ, ಅವೆಲ್ಲ ಹೇಳೋದು ಬೇಡ, ಮಾಂತ್ರಿಕದಲ್ಲಿ ಬರುತ್ತೆ ಅದು.
ಹ್ಞೂ ಹ್ಞೂ
ಈ ಪ್ರಯೋಗಕ್ಕೆ ಹಿಂಗೆ ಸಿಮ್ಟಮ್ಸ್ ಬರುತ್ತೆ ಅದರಲ್ಲಿ.
ಹ್ಞೂ
ಅದು ವಸ್ತು ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ಪ್ರಾಬ್ಲಮ್ ಅದು.
ಹ್ಞೂ
ಅದೊಂದು ಕೀಳ್ಸಾಕಿದ್ದೀನಿ ಅವ್ರ ಹತ್ರನೇ ಹೇಳ್ಬಿಟ್ಟು, ಇಂಥ ಜಾಗದಲ್ಲಿ ಐತೆ ಹೋಗಿ ಹುಡುಕ್ರಿ ತೆಗೀರಿ ಅಂತ.
ಹ್ಞೂ ಹ್ಞೂ
ಅದೊಂದು ಹೇಳಲಿಲ್ಲ ಅವರು. ತುಂಬಾ ಸುಸ್ತು ಖುಷಿಯಾಗಿ ಹೋದ್ರು ಅವರು.
ಹ್ಞೂ
ನಾನೇನು ಅವ್ರನ್ನ ಕರ್ಸ್ಕೊಂಡಿಲ್ಲ, ನಾನೇನು ಬರೀ ಅವ್ರದ್ದು ಡೀಟೇಲ್ ತೊಗೊಂಡು ನಾನು ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ ಅವ್ರಿಗೆ.
ಹ್ಞೂ ಹ್ಞೂ
ಸೇಫ್ಟಿ ಎಲ್ಲ ಮಾಡಿಕೊಟ್ಟಿದ್ದೀನಿ, ಮತ್ತು ಇದನ್ನೆಲ್ಲ ಕೊಟ್ಟಿದ್ದೀನಿ ಎಲ್ಲರಿಗೂ.
ಹ್ಞೂ ಹ್ಞೂ
ಹಾಕೊಂಡಿದ್ದಾರೆ. ಹೆಂಗೆ ಅಂದರೆ ಒಬ್ರಿಗೊಬ್ರಿಗೆ ಆಗ್ತಿರ್ಲಿಲ್ಲ, ಎಲ್ಲ ಮಖ ಕಂಡ್ರಾಗಲ್ಲ, ಅವ್ರೊಂದು ಕಡೆ ಇವ್ರೊಂದು ಕಡೆ, ಈ ಥರನೇ ನಡೀತಾ ಇತ್ತು 15 ವರ್ಷದಿಂದ.
ಹ್ಞೂ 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 ಹ್ಞೂ
ಆಮೇಲೆ ಈ ಜಮೀನಿದೆ ತುಂಬ, ಜಮೀನು ದುಡ್ಡು ಬರುತ್ತೆ, ಯಾವ 1 ರೂಪಾಯಿ ಉಳಿತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಅವ್ರವ್ರು ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡು ಎಲ್ಲಿ ಬೇಕಲ್ಲಿ ದುಡ್ಡು ಖರ್ಚು ಮಾಡೋದು.
ಹ್ಞೂ
ಯಾರೂ ಅಂಡರ್ಸ್ಟ್ಯಾಂಡಿಂಗೇ ಇರ್ತಿಲ್ಲ ನಮ್ಮ ಮನೇಲಿ. ದೂಷಣ ಪ್ರಯೋಗ ಮಾಡಿ ಬಿಟ್ಬಿಟ್ಟಿದ್ರು.
ಹ್ಞೂ
ಅದು ಒಂದು ಹುಡುಗಿಗೆ ಮಾತ್ರ ಸಿಕ್ಕಾಪಟ್ಟೆ ಹೊಡೆದಿತ್ತು, ದೊಡ್ಡ ಮಗಳಿಗೆ.
ಹ್ಞೂ ಹ್ಞೂ ಓಕೆ.
ಅದನ್ನು ಏನು ಮಾಡಿಬಿಟ್ಟಾರೆ ಇವರು, ಆ ಹುಡುಗಿ ಅವ್ರ ಮನೆಗೆ ಹೋಯ್ತಿತ್ತು ಅಂದ್ಬಿಟ್ಟು ಊಟದಲ್ಲಿ ಕೊಟ್ಬಿಟ್ಟಿದ್ದಾರೆ.
ಹ್ಞೂ
ಅವ್ರಿಗೆ ಬಾಡಿ ಪೇಯ್ನ್ ಹೆಂಗೆ ಬರುತ್ತೆ ಅಂದರೆ ಜೀವ ಹೋಗಿ ಜೀವ ಬರೋದು.
ಹ್ಞೂ
ಅದು ಕಂಪ್ಲೀಟ್ ನೀಟಾಗಿ ಎಲ್ಲ ಸ್ಕ್ಯಾನ್ ಮಾಡಿ ನೀಟಾಗಿ ಎಳ್ದು ಕೆಳಗಡೆ ಬಿಟ್ಟುಬಿಟ್ಟು ಒಂದು ಅಮಾಸೆಯಲ್ಲಿ ಎಳ್ದಾಕ್ತು.
ಹ್ಞೂ ಹ್ಞೂ
ಆ ಹುಡುಗಿ ಫುಲ್ ಖುಷಿ ಆಗ್ಬಿಟ್ಟಿದೆ.
ಸೊ ಅದು ಅವ್ರಿಗೇನಾದರೂ ಪ್ರಯೋಗ ಅವ್ರ ಮೇಲೆ ಆಗಿತ್ತಾ?
ಪ್ರಯೋಗ ಆಗಿದೆ. ಆ ಹುಡುಗಿಗೆ ಜಾಸ್ತಿ ಹೊಡೆದಿರೋದು.
ಹ್ಞೂ ಹ್ಞೂ ಹ್ಞೂ
ಎಳ್ದಾಕ್ದಾಗ ಆ ಹುಡುಗಿಗೆ ಆಂಜನೇಯ ಸ್ವಾಮಿ ಹೇಳಿದ್ದೀನಿ ಮಾಡೋಕ್ಕೆ, ಮಾಡ್ತಾಯಿದ್ದೆ.
ಹ್ಞೂ
ಅದಕ್ಕೆ ಅಷ್ಟೊಂದು ಖುಷಿಯಾಗಿ ಅವ್ರು ಮಾತಾಡಿರೋದು.
ಸೂಪರ್. ಅಂದರೆ ಪ್ರತಿಯೊಬ್ಬರಿಗೂ ಈ ಥರ ಏನೋ ಒಂದು ಮಾಡಿಕೊಟ್ಟಾದ್ಮೇಲೆ ಅವ್ರಿಗೆ
ಪ್ರತಿಯೊಬ್ಬರೂ ಅದೇನೇ ಅಣ್ಣ ಹೇಳೋದು ನಾವು, ಹಿತಶತ್ರು ಇದ್ದರೆ ಮಾತ್ರ ಈ ಥರ ಜಾಸ್ತಿ ಪ್ರಾಬ್ಲಮ್ ಆಗೋದು.
ಹಾಂ ಹಾಂ
ದೂರದಿರೋ ಶತ್ರು ಅವ್ರನ್ನ ನೀವೇ ಬೇಕಾದ್ರೆ ಹೊಡೆದೋಡ್ಸ್ಬೋದು.
ಹ್ಞೂ
ಹಿತಶತ್ರುಗಳು ಯಾವಾಗ ಇರ್ತಾರೆ ನಮ್ಮ ಜೊತೆಲೇ ಇದ್ಕೊಂಡು ನಮ್ಮ ಏನು ಮಾಡ್ತೀವಿ ಕೆಲಸಗಳು ಪ್ರತಿಯೊಂದು ತಿಳ್ಕೊಂಡು ಅಲ್ಲೋಗಿ ಮಾಡ್ಸ್ಕೊಂಬಂದು ನಮ್ಗೆ ಹಾಕ್ತಾರೆ.
ಹ್ಞೂ ಸೊ ಇದು ಒಂದು ಎಫೆಕ್ಟ್ ಅವ್ರು ಅನುಭವಿಸ್ತಾ ಇದ್ರು.
ಹಾಂ, ಸಿಕ್ಕಾಪಟ್ಟೆ ಎಫೆಕ್ಟ್ ಅವ್ರ ಮೇಲೆ.
15 ವರ್ಷದಿಂದ ಆಗದೆ ಇರೋ ಕೇಸು ನೀವು ಎಷ್ಟು ದಿವಸದಲ್ಲಿ ಸರಿ ಮಾಡಿದ್ದು?
ನಾನು ಒಂದು 11 ಡೇಸಲ್ಲಿ ಕ್ಲಿಯರ್ ಮಾಡಿದೆ.
11 ದಿನ.
ಹ್ಞೂ, ನಮ್ಮ
ಎಷ್ಟು ಪೂಜೆಗಳು ಒಂದು ಸೆಷನ್ ಅಂದರೆ ಇವಾಗ ಒಂದು ಸರಿ ಪೂಜೆನಾ?
ಒಂದು ಸೆಕ್ಷನ್ ಅಲ್ಲ ಅಣ್ಣ, ಇವ್ರಿಗೆ ಮಾಡಿರೋದು ಬಂದು ಅಸ್ತ್ರ ಪ್ರಯೋಗ ಮಾಡಿದ್ದು ಒಂದು ಅಸ್ತ್ರ ಪ್ರಯೋಗ, ಸುದರ್ಶನ ಅಸ್ತ್ರ ಪ್ರಯೋಗ, ನಾರಸಿಂಹ ಪ್ರಯೋಗ ಮಾಡಿ ಭದ್ರಕಾಳಿ ಸಮೇತ ಕುಟ್ಟಿ ಚೇತನಿಂದ ಕ್ಲಿಯರ್ ಮಾಡಿಕೊಟ್ಟೆ.
ಹ್ಞೂ ಹ್ಞೂ ಹ್ಞೂ
ಕುಟ್ಟಿ ಚೇತನ್ ಕಳಿಸ್ಬಿಟ್ಟು ನೀಟಾಗಿ ಕ್ಲಿಯರ್ ಮಾಡಿಕೊಟ್ಟೆ.
ಸೊ ಈ ಕುಟಿ ಚೇತನ್ ಕಡೆಯಿಂದ ಕ್ಲಿಯರ್ ಮಾಡಿಸಿರೋದು ಇದು.
ಹೌದು ಹೌದು, ಈಗ ನೆಗೆಟಿವ್ಗಳು ಕುಟ್ಟಿ ಚೇತನ್ ನೆಗೆಟಿವ್ಗಳು ಅಂತ vishnu maye ಅದು ಎರಡು ಶಕ್ತಿ ಇದೆ ಅದಕ್ಕೆ, ಶಿವಶಕ್ತಿ ವಿಷ್ಣು ಶಕ್ತಿ ಎರಡೂ ಇರುತ್ತೆ.
ಹಾಂ ಹಾಂ. ಸೊ ಕೆಟ್ಟದ್ದು ಮಾಡುತ್ತೆ, ಒಳ್ಳೇದು ಮಾಡುತ್ತೆ.
ಹೌದು, ನಾವು ಹೆಂಗೆ ಒಂದು ನಾಯಿನ ಸಾಕಿ ಪ್ರೀತಿ ಮಾಡ್ತೀವಿ ಆ ಥರ, ನಾವು ಹೆಂಗೆ ಟ್ರೈನಪ್ ಕೊಡ್ತೀವಿ ಆ ಥರ.
ಹ್ಞೂ ಹ್ಞೂ ಹ್ಞೂ. ಸೊ ಯಾವ ಥರ ಇವ್ರಿಗೆ ನೀವು ಹೇಳಿದ ಮೇಲೆ ಹೋಯ್ತು, ಏನು ಮಾಡಿ ಕೊಟ್ರಿ? ಕುಟಿ ಚೇತನ್ ಅಂದರೆ ಯಾವ ಥರ ಹೋಗಿ ಕ್ಲಿಯರ್ ಮಾಡಿ?
ಕುಟಿ ಚೇತನ್ ಪ್ರಯೋಗ ಅಣ್ಣ ಅದು, ನಾವು ಕರೆದ್ಬಿಟ್ಟು ಈ ಕೆಲಸ ಮಾಡಿ ಅಂತ ಅಮ್ಮನವ್ರ ಕೈಲಿ ಹೇಳಿಸ್ತೀವಿ.
ಹ್ಞೂ ಹ್ಞೂ
ಅವ್ರಿಗೇನು ಊಟ ಗೀಟ ಬೇಕು, ಡ್ರಿಂಕ್ಸ್ ಗಿಂಕ್ಸ್ ಎಲ್ಲ ಬೇಕು ಕೊಟ್ಬಿಟ್ಟು ಕಳಿಸ್ದಾಗ ನೈಟ್ ಆ್ಯಂಡ್ ನೈಟ್ ಹೋಗಿ ಎಲ್ಲ ಕ್ಲಿಯರ್ ಮಾಡ್ಕೊಂಬರ್ತಾರೆ.
ಹ್ಞೂ
ಅವ್ರು ಹೋದ್ರೆ ಸಾಕು ಎಲ್ಲ ಅಂಟ್ಕೊಂತ ಹೋಗಿ, ಅವ್ರು ಹೋಗ್ಬಿಟ್ಟು ಸೀದಾ ಬರ್ತಾ ಇರ್ತಾರೆ ಅಷ್ಟೇ.
<laughs> ಹ್ಞೂ
ಬಂದ್ಬಿಟ್ಟು ಅವ್ರು ತಿರ್ಗಾ ಮೂಲ ಸ್ಥಾನಕ್ಕೆ ಹೋಗ್ತಾರೆ, ನಾವು ಇಟ್ಕೊಳಂಗಿಲ್ಲ ಅದನ್ನು.
ಓದ್ತಾ ಇರ್ಬೇಕದು.
ಹೋಗ್ತಾರೆ ತಮಿಳ್ನಾಡು ಇದರಲ್ಲಿ ಕೇರಳದಲ್ಲಿದೆ ಅದು ಮೂಲಸ್ಥಾನ, ಅಲ್ಲಿಗೆ ಹೋಗ್ತದೆ.
ಹ್ಞೂ ಹ್ಞೂ. ಸೂಪರ್.
ಆಮೇಲೆ ಯಂತ್ರಗಳು ಮಾಡಿಕೊಟ್ಟಿದ್ದೀವಿ, ಬಳೆಗಳು ಮಾಡಿಕೊಟ್ಟಿದ್ದೀವಿ, ಹೆಂಗಿರಬೇಕು ಅಂತ ಹೇಳ್ಕೊಟ್ಟಿದ್ದೀವಿ, ಯಾರ ಹತ್ರ ಹೆಂಗಿರಬೇಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿವರೆಗೂ ಅದೇ ಅವ್ರು ಬೇರೆಯವ್ರನ್ನ ಯಾರನ್ನೂ ಮಾತಾಡ್ಸಲ್ಲ, ಇರೋದನ್ನು ಫುಲ್ ಕ್ಲಿಯರ್ ಆಗಿದೆ ಅವ್ರದ್ದು, ಆರಾಮಾಗಿದ್ದಾರೆ.
ಹ್ಞೂ. ಅಂದರೆ ಈಗ ಅವರು ಆರಾಮಾಗಿದ್ದಾರೆ, ಆರೋಗ್ಯ.
ಇವಾಗ ತೋಟದಲ್ಲೇ ಇದ್ಕೊಂಡು ಮಾತಾಡಿದ್ದು, ತೋಟದಲ್ಲೇ ಇದ್ಕೊಂಡು ಮಾತಾಡಿರೋದು ಅವರು.
ಹ್ಞೂ ಹ್ಞೂ ಹ್ಞೂ
ತೋಟದಲ್ಲಿ ಏನೋ ಕೆಲಸ ಮಾಡ್ತಿದ್ರು, ಮಾತಾಡಿದ್ದಾರೆ. ಹೇಳಿದ್ದೀವಿ ಈ ಥರ ಎಲ್ಲ ಇದೆ, ನೀವು ಹುಷಾರಾಗಿರಿ ಅಂತ.
ಹ್ಞೂ.
ಎಲ್ಲರ ಬಾಡಿಲೂ ಒಂದೊಂದು ಬಿಟ್ಬಿಟ್ಟಿದ್ರು ನೆಗೆಟಿವ್ಗಳನ್ನ.
ಅವ್ರ ಮನೆಯಲ್ಲಿ.
ಹಾಂ, ಡೆಡ್ ಆಪೋಸಿಟು, ಒಬ್ರಿಗೆ ಮಾತ್ಕೊಂಡ್ರೆ ಒಬ್ರಿಗೆ ಆಗ್ತಿರ್ಲಿಲ್ಲ, ಆ ಥರ ಆ ಥರ.
ಹ್ಞೂ. ಅವರವರೇ ಜಗಳ ಆಡ್ಕೊಂಡು.
ಸೊ ಒಂದು ಸಣ್ಣ ಸಣ್ಣ ವಿಷಯಕ್ಕೂ ಅದೇನು ದೊಡ್ಡದೇನು ವಿಷಯ ಅಲ್ವಲ್ಲ, ಸಣ್ಣ ಪುಟ್ಟ ವಿಷಯಕ್ಕೆ ಒಂದು ಬಟ್ಟೆ ಹಾಕೊಳಕ್ಕೆ, ಒಂದು ಮಲ್ಕೊಳಕ್ಕೆ, ಇಂಥ ವಿಷಯಕ್ಕೇ ಜೋರಾಗಿ ಜಗಳ ಆಡ್ಕೊಳೋರು.
ಹ್ಞೂ ಹ್ಞೂ.
ಅದು ಫೋಟೋ ಕಳಿಸ್ತೀನಿ ಅವ್ರು ಕಳಿಸಿರೋದು, ಯಾವ ಥರ ರಕ್ತ ಎಲ್ಲ ಹಾಕಿದ್ರು ಚಿಕ್ಕದಾಗೆ ಅಂತ.
ಹ್ಞೂ ಕಳಿಸಿ ನಮ್ಮ ವೀಕ್ಷಕರಿಗೆ ಅದು ತೋರ್ಸೋಣ.
ಹಾಂ
ಅಂದರೆ ಪ್ರಯೋಗಗಳು ಮಾಡ್ಬೇಕಂದ್ರೆ ಅವ್ರ ಮನೆ ಹತ್ರ ರಕ್ತ ಹಾಕಿದ್ರ?
ಹಾಂ, ಬಾಗಿಲಿಗೆ ಹಾಕಿದ್ರು, ಟ್ರ್ಯಾಕ್ಟ್ರೆಲ್ಲ ಇದೆ ಅವ್ರದ್ದು, ಅಲ್ಲಿ ಹಾಕಿದ್ರು.
ಹಾಂ ಹಾಂ ಓಕೆ. ಅಂದರೆ ಅದು ಎಫೆಕ್ಟ್ ಮಾಡಿ ಅವ್ರ ಮನೆ ಬಾಗಿಲಿಗೆ ಹಾಕಿ ಹೋಗಿದ್ದಾರೆ.
ಅದೆಲ್ಲ ಕ್ಲಿಯರ್ ಮಾಡಿದ್ವಿ. ವಾರಾಹಿ ಪ್ರಯೋಗದಲ್ಲಿ ಬರ್ತದೆ ಇವೆಲ್ಲ.
ಹೌದಾ?
ಒಂದಲ್ಲ ಪ್ರಯೋಗ ಮಾಡಿದ್ರು, ಬೇಜಾರು ಮಾಡಿದ್ದಾರೆ ಅವರು.
ಹಾಂ
ಅವ್ರಿಗೇನು ಹೇಳಿಲ್ಲ ನಾವು ಭಯ ಬೀಳ್ತಾರೆ ಅಂತ.
ಹಾಂ ಹಾಂ
ಇವೆಲ್ಲ ಅಸ್ಸಾಂ ಕಡೆ ನಡೀತದೆ, ಕರ್ನಾಟಕ ಕಡೆ, ಉತ್ತರ ಭಾರತ ಕಡೆ ಎಲ್ಲ ನಡೀತದೆ ಇವೆಲ್ಲ.
ಹ್ಞೂ ಹ್ಞೂ
ಹಂದಿಗೆ ಒಂದು ಹಂದಿ ತೆಗೆಸ್ಬಿಟ್ಟು ಅದಕ್ಕೆ ವಾರಾಹಿ ಮಂತ್ರ ಪ್ರಯೋಗ ಮಾಡಿ ಅವ್ರವ್ರ ಹೆಸ್ರು ಹೇಳಿ ಅವ್ರ ಹೆಸರು ಮಧ್ಯದಲ್ಲಿ ಸೇರಿಸ್ಕೊಂಡು ಹೇಳ್ತಾರೆ.
ಸೊ ಹ್ಞೂ ಹ್ಞೂ
ಅದಕ್ಕೆ ಆಹ್ವಾನ ಮಾಡಿಬಿಟ್ಟು ಬಿಟ್ಬಿಟ್ರೆ ಅದು ಹೋಗಿ ಎಲ್ಲಿ ಮರಣ ಹೊಂದುತ್ತೆ, ಅಲ್ಲಿಂದ ಉದ್ಭವ ಶಕ್ತಿ ಕ್ರಿಯೇಟ್.
ಹ್ಞೂ ಹ್ಞೂ ಸೊ ಅವ್ರಿಗೆ ಅದು ಎಫೆಕ್ಟ್ ಆಗುತ್ತೆ ಅಲ್ಲಿ.
ಸರಿಯಾಗಿ ಎಫೆಕ್ಟ್ ಆಗುತ್ತಣ್ಣ. ಅವನು ಎಂಥ ಬಾಡಿ ಬಿಲ್ಡೇ ಆಗಲಿ ಒಂದು ಸತಿ ಶ್ವಾಸಕೋಶದಿಂದ ಒಳಗಡೆ ಹೋದರೆ ಶೆಲ್ಲಿಗೆ ಹೋಗಿ ಕೆಲಸ ಶುರು ಮಾಡುತ್ತೆ.
ಹ್ಞೂ
ಅದು ವಾಯು ಪ್ರಯೋಗ ಥರ ತುಂಬ ಡೇಂಜರ್ ಇದೆ.
ತುಂಬ ಡೇಂಜರ್ ಇದೆ ಇವು. ಹ್ಞೂ ಸೊ ವೀಕ್ಷಕರೇ, ಇದೆಲ್ಲ ನೋಡಿ ನಮ್ಮ ಕಣ್ಮುಂದೆ ನಮ್ಗೆ ಗೊತ್ತಿಲ್ಲದಿರೋ ಸಾಕಷ್ಟು ವಿಚಾರಗಳು ನಮ್ಮ ಸಮಾಜದಲ್ಲಿ ನಡೀತಾನೆ ಇದ್ದಾವೆ.
ಹೌದು,
ಸಾಕಷ್ಟು ತೊಂದರೆಗಳು, ಫ್ಯಾಮಿಲಿಗಳು ಆ ಥರದ ಸಮಸ್ಯೆಗಳಿಗೆ ಸಿಕ್ಕಾಕೊಂಡು ತೊಂದರೆಗಳು ಅನುಭವಿಸ್ತಾನೆ ಇದ್ದಾರೆ. ಕೆಲವರು ಅದರಲ್ಲಿ ಹುಷಾರಾಗಿ ಎಲ್ಲೋ ಪರಿಹಾರ ಪಡೆದು ಹೊರಗಡೆ ಬರ್ತಾರೆ. ಇನ್ನು ಕೆಲವರು ಅದನ್ನು ಪರಿಹಾರ ಮಾಡ್ಕೊಳಕ್ಕಾಗ್ದಿರ, ಅದೇನೋ ಅಂತ ಗೊತ್ತಾಗ್ದಿರ ಹಾಗೇ ಆ ಸಮಸ್ಯೆಗಳು ಸಿಕ್ಕಾಕೊಂಡು ಒದ್ದಾಡ್ತಾ ಇರ್ತಾರೆ. ಸೊ ಒಂದು ಪ್ರಯೋಗ ಮಾಡಿ ಮನೆ ಹತ್ರ ಬಾಗಿಲ ಹತ್ರ ಒಂದು ರಕ್ತನೂ ತೊಗೊಂಬಂದು ಹಂದಿ ರಕ್ತ ಚೆಲ್ಲಿ ಹೋಗಿರೋದು ಒಂದು ವಿಡಿಯೋ, ಒಂದು ಫೋಟೋ, ಅದನ್ನು ಕೂಡ ನಿಮಗೆ ತೋರಿಸಿದ್ದೀವಿ ನಾವು. ಸೊ ಇವೆಲ್ಲ ಒಂದಷ್ಟು ವಿಚಾರಗಳನ್ನ naveen ಅವ್ರ ಕಡೆ ಅವ್ರ ಗಮನದಲ್ಲಿ ಬರ್ತಾನೆ ಇರ್ತವೆ. ಆ ಥರ ಕೇಸುಗಳನ್ನ ಅವರು ಸರಿ ಮಾಡಿಕೊಡ್ತಾನೆ ಬಂದಿದ್ದಾರೆ. ಅವುಗಳಲ್ಲಿ ಕೆಲವನ್ನ ನಿಮ್ಮ ಮುಂದೆ ನಾನು ತಿಳಿಸ್ತಾ ಬರ್ತಾಯಿದ್ದೀನಿ.
ನಮ್ಮ ಹತ್ರ ಬರೋದಲ್ಲ ಅಣ್ಣ ಕ್ರಿಟಿಕಲ್ ಕಂಡೀಷನ್ನೇ, ಯಾರಿಗೂ ಆಗಲಿಲ್ಲದು.
ನೆಕ್ಸ್ಟು. ಹ್ಞೂ ಹ್ಞೂ
ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ಒಂದು ಪ್ರಯೋಗ ಮಾಡಿದ್ದಾರೆ, ಮಾರಣ ಪ್ರಯೋಗ.
ಹ್ಞೂ ಹ್ಞೂ
ಮಾರಣ ಪ್ರಯೋಗ ಹೆಂಗಾಗುತ್ತೆ, ನರಕ ಅನ್ನೋದೇನು ಅನ್ನೋದು ಗೊತ್ತಾಗಿದೆ ಅವ್ರಿಗೆ.
ಹ್ಞೂ ಸೊ ಅದ್ರ ಬಗ್ಗೆ ನೆಕ್ಸ್ಟ್ ಮಾತಾಡೋಣ.
ಹೌದು, ಮಾತಾ ಒಳ್ಳೇದು ನಿಮ್ಮ ಕೈಲಿ ಆದರೆ ಮಾಡಿರಿ, ಒಳ್ಳೇದು ಮಾಡೋಕ್ಕಾಗ್ಲಿಲ್ವಾ ಸೈಲೆಂಟಾಗಿ ಇದ್ಬಿಡಿ, ಕೆಟ್ಟದಂತೂ ಮಾಡೋಕೆ ಹೋಗ್ಬೇಡಿ.
ಹ್ಞೂ ಹ್ಞೂ ಹ್ಞೂ
ಕಲಿಯುಗದಲ್ಲಿ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ.
ಸೊ ಎಚ್ಚರಿಕೆ ಇರಬೇಕು.
ನೀವು ಮಾಡಿದ್ದು ನೆಕ್ಸ್ಟು ನೀವೇ ಅನುಭವಿಸ್ತೀರ.
ಸೊ ಅದು ರಿಟರ್ನ್ ನೋಡಿದ್ದಂಗೆ.
ರಿಟರ್ನ್ ಹೊಡೆದೇ ಹೊಡಿತದೆ, ಅವ್ರ ತಲೆ ಮೇಲೆ ಇರ್ತದೆ ಅದು ಕರ್ಮ ಅನ್ನೋದು.
ಸೊ ನೋಡಿ ಇವೆಲ್ಲನೂ, ಯಾಕಂದರೆ ಯಾರಾದರೂ ಪ್ರಯೋಗಗಳು ಮಾಡೋರು ಇವುಗಳು ನೋಡಿ ಆದರೂ ಸ್ವಲ್ಪ ಪ್ರಯೋಗಗಳು ಮಾಡೋದು ಬಿಟ್ಟು.
ಹಾಂ, ಕಲ್ತ್ಕೊಳ್ಳಿ. ಎಲ್ಲ ಶಕ್ತಿಗಳನ್ನು ಪಾಸಿಟಿವ್ ಆಗಿ ಯೋಚನೆ ಮಾಡೋದು. ಎಲ್ಲ ಧರ್ಮದ ಒಂದು ಪೇತಾತ್ಮ ಸತ್ತೋಗ್ಬಿಟ್ಟಿನಿ, ಇವ್ರಿಗೆ ಪ್ರಾಬ್ಲಮ್ ಕೊಡ್ತೀನಿ ಅಂತ ಬರಲ್ಲ.
ಹ್ಞೂ ಹ್ಞೂ
ಅದಕ್ಕೂ ಒಂದು ಆಸೆ ಇರ್ತದೆ, ಭಗವಂತನ ಸೇರಬೇಕು ಅನ್ನೋದು.
ಹ್ಞೂ ಹ್ಞೂ
ಎಲ್ಲ ಪ್ರೇತಾತ್ಮಗಳು ಒಳ್ಳೇದೇನೆ.
ಹ್ಞೂ
ಈ ಮಾಂತ್ರಿಕ ಶಕ್ತಿಯಿಂದ ಅದು ರೀಸೆಟ್ಟಿಂಗ್ ಆಗುತ್ತೆ.
ಹ್ಞೂ ಅವ್ರು ಕೆಟ್ಟದಾಗಿ ಬಳಸ್ತಾ ಇರ್ತಾರೆ.
ರೀಸೆಟ್ಟಿಂಗ್ ಆಗಿ ಪ್ರಾಬ್ಲಮ್ ಶುರುವಾಗೋದು.
ಹ್ಞೂ
ಎಲ್ಲ ಕಡೆನೂ ಊರೊಳಗೂ ಸಹಿತ ಪ್ರೇತಾತ್ಮಗಳು ಇರ್ತಾವೆ, ನಮಗೇನು ತೊಂದರೆ ಮಾಡಲ್ಲ.
ಹ್ಞೂ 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 ಸೊ ಇವಿಷ್ಟು naveen ಅವ್ರದ್ದು ವಿಚಾರ. ನೆಕ್ಸ್ಟು ಒಂದಷ್ಟು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.